ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ನಾಡಿನ ಸಮಸ್ತ ಜನರಿಗೂ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಆ ಈ ದೀಪಾವಳಿಯನ್ನು ಐದು ದಿನ ನಾವೆಲ್ಲರೂ ಆಚರಣೆ ಮಾಡ್ತೀರಿ ಅನ್ನೋದು ತಮ್ಗೆಲ್ಲರೂ ತಿಳಿದಿರೋ ವಿಷಯ. ಇವತ್ತು ಆ ಬಲಿಪಾಡ್ಯ ನೋಡ್ರಿ, ದೀಪಾವಳಿಯ ಬಲಿಪಾಡ್ಯ. ಈ ದೀಪಾವಳಿಯ ಬಲಿಪಾಡ್ಯವನ್ನು ನಾವು ಯಾಕೆ ಆಚರಣೆ ಮಾಡ್ತೀವಿ? ಇವತ್ತಿನ ಇರ್ತಕ್ಕಂತ ಒಂದು ಒಳ್ಳೆ ಮುಹೂರ್ತ ಅಂದ್ರೆ ಸಾಡೆ ತೀನ್ ಮುಹೂರ್ತ ಅಂತ ಕರಿತೀವ್ರಿ ನಾವು. ಅಂದ್ರೆ ಮೂರುವರೆ ಆ, ಒಂದು ಅದ್ಭುತವಾದ ಅಮೃತಗಳಿಗೆ ಹೊಂದಿರತಕ್ಕಂತಹ ಆ ಒಂದು ದಿನ ಇವತ್ತು. ಇವತ್ತು ಯಾವುದೇ ಒಂದು ನಾವು ಶುಭ ಕಾರ್ಯ ಮಾಡ್ಬೇಕಾದ್ರೂ ಆ ಯಾವುದೇ ಒಂದು ನಕ್ಷತ್ರ, ತಿಥಿ, ವಾರ ಈ ತರ ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಇವತ್ತು ಇಡೀ ದಿನ ನಾವು ಯಾವುದೇ ಒಂದು ಒಳ್ಳೆ ಕೆಲ್ಸಕ್ಕೆ ಕೈ ಹಾಕಿದ್ರು ಒಂದು ಯಶಸ್ಸು ಸಿಗ್ತದ ಅನ್ನೋದನ್ನ ನಾವು ಸಾಡೆ ತೀನ್ ಮುಹೂರ್ತ ದೀಪಾವಳಿ ಹಬ್ಬದ ದಿನ ಅಂತ ಹೇಳ್ತೀವಿ. ಅದೇ ತರ ಈ ಒಂದು ಬಲಿಪಾಡ್ಯದ ಹಿನ್ನೆಲೆಯನ್ನು ನಾವು ತಿಳ್ಕೊಂತ ಹೋದ್ರೆ ಇದು ಎರಡು ಪೌರಾಣಿಕ ಕಥೆಯನ್ನು ಉಳ್ಳಂತಹ ಆ ದೀಪಾವಳಿಯ ಬಲಿಪಾಡ್ಯ ಆಚರಣೆ ಅಂತ ಹೇಳ್ಬೋದು. ಆ ಒಂದು ಕಥೆ ಏನಪ್ಪಾ ಅಂತಂದ್ರೆ, ಆ ವಿಷ್ಣುವಿನ ಪರಮ ಭಕ್ತನಾದ ಭಕ್ತ ಪ್ರಹ್ಲಾದನ ಕಥೆಯನ್ನು ತಮ್ಗೆಲ್ಲರಿಗೂ ತಿಳಿದ ವಿಷಯ ಆಗಿದೆ. ಆ ರಾಜ್ಕುಮಾರ್ ಅವರ ಫಿಲಂ ಭಕ್ತ ಪ್ರಹ್ಲಾದ ಫಿಲಂ ಅಲ್ಲಿ ಅವರು ಒಂದು ವಿಷ್ಣುವಿನ ಹಾಗೂ ಭಕ್ತ ಪ್ರಹ್ಲಾದನ ಒಂದು ಪಾತ್ರವನ್ನು ಅದ್ಭುತವಾಗಿ ನಟಿಸಿದ್ದಾರೆ. ಹಂಗಾಗಿ ನಾನು ಭಕ್ತ ಪ್ರಹ್ಲಾದಂದೇನು ಹೇಳಲ್ಲ. ಭಕ್ತ ಪ್ರಹ್ಲಾದನ ಮೊಮ್ಮಗನಾದ ಬಲಿ ಚಕ್ರವರ್ತಿಯು ಆ ಭಕ್ತ ಪ್ರಹ್ಲಾದನಷ್ಟೇ ವಿಷ್ಣುವಿನ ಪರಮ ಭಕ್ತನೂ ಆಗಿರ್ತಾನ. ಆ ಒಂಥರ ಅಸುರನು, ಒಂದು ದುಷ್ಟ ಚಕ್ರವರ್ತಿಯೂ ಆಗಿರ್ತಾನ. ಆ ಇಡೀ ಆ ತನ್ನ ಒಂದು ಸಾಮ್ರಾಜ್ಯದಲ್ಲಿ ಪ್ರಜೆಗಳನ್ನು ತನ್ನಷ್ಟು ಚೆನ್ನಾಗಿ ನೋಡ್ಕೊಳ್ಳೋರು ಯಾರು ಇಲ್ಲ. ಆಮೇಲೆ ಎಲ್ಲಾ ಒಂದು ಭೂಮಿ ಅಷ್ಟೇ ಅಲ್ಲದೆ ದೇವಾನು ದೇವತೆಗಳಿರುವ ಸ್ವರ್ಗಲೋಕವನ್ನು, ಆ ಇಂದ್ರಲೋಕವನ್ನೇ ತಾನು ಆವರಿಸಿರ್ತಾನ. ಹಂಗಾಗಿ ದೇವತೆಗಳಿಗೆ ಅಪಾರವಾದಂತಹ ಒಂದು ಕೋಪ ಬರುತ್ತೆ. ಯಾಕಂದ್ರೆ ಆತನ ಕಿರಿಕಿರಿಯನ್ನು ತಾಳಲಾಗದೆ ಆ ದೇವಾನು ದೇವತೆಗಳು ಏನ್ ಮಾಡ್ತಾರಂದ್ರೆ ವಿಷ್ಣುವಿನ ಮೊರೆ ಹೋಗ್ತಾರ. ವಿಷ್ಣುವಿನ ಮೊರೆ ಹೋಗಿ ನೀವು ಹೇಗಾದ್ರೂ ಮಾಡಿ ಈ ಬಲಿ ಚಕ್ರವರ್ತಿಗೊಂದು ಬುದ್ಧಿ ಕಲಿಸ್ಬೇಕು, ಆತನ ಅಟ್ಟಹಾಸ ಹೆಚ್ಚಾಗಿದೆ ಅಂತ ಹೇಳಿದಾಗ ಆ ವಿಷ್ಣು ಏನ್ ಮಾಡ್ತಾನಂದ್ರ ಆ ಸಾಕ್ಷಾತ್ ತಾನೇ ಒಂದು ಬಾಲ ವಾಮನನ ವೇಷದಲ್ಲಿ ಆ ಬಲಿ ಚಕ್ರವರ್ತಿಯ ಹತ್ರ ಹೋಗಿ, ಬಲಿ ಚಕ್ರವರ್ತಿಯ ವಿಶೇಷತೆ ಏನು ಅಂತಂದ್ರೆ ಆ ಬೇಡಿದ್ದೆಲ್ಲವನ್ನು ಕೊಡ್ತಿರ್ತಾನ. ಯಾಕಂದ್ರೆ ಇಡೀ ಭೂಮಿಯನ್ನ ಅಷ್ಟೇ ಅಲ್ಲದೆ ಇಂದ್ರಲೋಕವನ್ನು ವಶಪಡಿಸಿಕೊಂಡಿರ್ತಕ್ಕಂತಹ ಬಲಿ ಚಕ್ರವರ್ತಿ ಬಲಾಢ್ಯವನ್ನು ಹೊಂದಿರ್ತಾನ. ತನ್ನ ಶಕ್ತಿ ಆಗಿರ್ಬೋದು, ತನ್ನ ಸಾಮ್ರಾಜ್ಯ ಆಗಿರ್ಬೋದು ಅತಿಯಾಗಿ ಇರುತ್ತ, ಬೇಡಿದ್ದೆಲ್ಲವನ್ನು ಕೊಡ್ತಿರ್ತಾನ. ಆ ಒಂದು ಬಾಲ ವಾಮನನ ವೇಷದಲ್ಲಿರ್ತಕ್ಕಂತ ವಿಷ್ಣು ಮೂರು ಹೆಜ್ಜೆ ಇಡುವಷ್ಟು ಜಾಗವನ್ನು ನನಗೆ ಕೊಡ್ಬೇಕು ಅಂತ ಕೇಳ್ಕೊಂತಾನ. ಬಲಿ ಚಕ್ರವರ್ತಿ ಹಿಂದ ಮುಂದ ಏನು ಯೋಚನೆ ಮಾಡ್ಲಾರ್ದೆ, ಇದು ಒಂದು ವಾಮನ, ನಾನೇನು ಮಾಡಕ್ ಸಾಧ್ಯ, ಮೂರು ಹೆಜ್ಜೆನ ಜಾಗ ಅಷ್ಟೇ ಅಲ್ಲ ಅಂತೇಳಿ ಕೊಟ್ಟು ಬಿಡ್ತಾನ. ಆ ಮೂರು ಹೆಜ್ಜೆಯನ್ನು ಇಡ್ಬೇಕಾದ್ರ ಬಾಲ ವಾಮನನ ವೇಷದಲ್ಲಿರ್ತಕ್ಕಂತ ವಿಷ್ಣು ತನ್ನ ನಿಜ ಸ್ವರೂಪವನ್ನು ತಾಳಿ ಮೊದಲನೇ ಹೆಜ್ಜೆಯಲ್ಲಿ ಸ್ವರ್ಗಲೋಕವನ್ನು, ಎರಡನೇ ಹೆಜ್ಜೆಯಲ್ಲಿ ಭೂಲೋಕವನ್ನು, ನೆಕ್ಸ್ಟ್ ಮೂರನೇ ಹೆಜ್ಜೆ ಎಲ್ಲಿ ಇಡ್ಬೇಕ್ರಿ ಆತ? ಆಗ ವಿಷ್ಣು ಕೇಳ್ತಾನ, ಅಲ್ಲಪ್ಪ ನೀ ಏನು ಕೊಟ್ಟಿದಿ ದಾನ, ನನ್ನ ಎರಡೇ ಹೆಜ್ಜೆ ಒಳಗ ಇಡೀ ಭೂಲೋಕ, ಇಂದ್ರಲೋಕ, ಸ್ವರ್ಗ ಎಲ್ಲ ಮುಗ್ದೋಯ್ತು, ಈಗ ಮೂರನೇ ಹೆಜ್ಜೆ ಎಲ್ಲಿಡಲಿ ನಾನು ಅಂತ ಕೇಳಿದಾಗ ಆ ಬಲಿ ಚಕ್ರವರ್ತಿ ಹೇಳ್ತಾನ, ಬೇರೆ ಎಲ್ಲ ಬೇಡ ದೇವ್ರೇ, ನಾ ನನ್ನ ತಲೆ ಮೇಲೆ ನೀವು ಮೂರನೇ ಹೆಜ್ಜೆಯನ್ನು ಇಡಬೇಕು ಅಂದಾಗ ಆ ವಿಷ್ಣು ಆ ಬಲಿ ಚಕ್ರವರ್ತಿಯ ತಲೆಯ ಮೇಲೆ ತನ್ನ ಪಾದವನ್ನು ಇಟ್ಟು ಆ ವಿಷ್ಣುವಿನ ಕೋಪ ತಾಪವನ್ನು ಕಡಿಮೆ ಆಗಲು ಆತನನ್ನು ಕೆಳಗ ಪಾತಾಳ ಲೋಕಕ್ಕ ಕಳಿಸ್ಬಿಡ್ತಾನ ವೀಕ್ಷಕರೇ. ಆ ಪಾತಾಳ ಲೋಕದಲ್ಲಿ ಹೋದ್ರೂ ಸಹ ಆ ಬಲಿ ಚಕ್ರವರ್ತಿಯ ದಾನ ಆಗಿರ್ಬೋದು, ಹಿಂದೆ ಮುಂದೆ ನೋಡ್ಲಾರ್ದೆ ಒಂದು ಕೊಡುವಂತಹ ಒಂದು ನೇಚರ್ ಆಗಿರ್ಬೋದು, ಅದನ್ನೆಲ್ಲ ಮೆಚ್ಚಿ ವಿಷ್ಣು ಏನ್ ಮಾಡ್ತಾನಂದ್ರ, ಇಲ್ಲಪ್ಪ ನಿನ್ನ ಒಳ್ಳೆಯ ಕೆಲಸಕ್ಕೆ ನೀನು ಪ್ರತಿ ವರ್ಷ ದೀಪಾವಳಿಯ ಬಲಿಪಾಡ್ಯದಂದು ಪುನಃ ಭೂಲೋಕಕ್ಕೆ ಬಂದು ನೀನು ಪೂಜಿಸಲ್ಪಡು ಅಂತೇಳ್ಗಿಸಿಂದ ಒಂದು ವರವನ್ನು ಕೊಡ್ತಾನ. ಹಾಗಾಗಿ ನಾವು ಇವತ್ತಿನ ದಿನ ಬಲಿಪಾಡ್ಯವನ್ನು, ಬಲಿ ಚಕ್ರವರ್ತಿಯ ನೆನಪಿಗಾಗಿ ಬಲಿಪಾಡ್ಯವನ್ನು ಆಚರಣೆ ಮಾಡ್ತೀವಿ ವೀಕ್ಷಕರೇ. ಆ ಇದೇ ತರ ಆ ರಾಮಾಯಣದ ಕೆಲವೊಂದು ಕಥನಗಳಿಂದನೂ ಸಹ ಈ ದೀಪಾವಳಿ ಆಚರಣೆ ಆ, ಮಾಡಲ್ಪಡ್ತದ. ಅದು ಏನಂದ್ರ, ನಾವು ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಪಾಂಡವರನ್ನು ಆಕಳ ಸೆಗಣಿಯಿಂದ ಮಾಡಿ ಪೂಜಿಸಲ್ಪಡ್ತೀವಿ. ಅದನ್ನು ತೋರಿಸ್ತೀನಿ ಬನ್ನಿ ವೀಕ್ಷಕರೇ. ದೀಪಾವಳಿ ಆಚರಣೆಯ ಇನ್ನೊಂದು ಪೂರ್ವಕಥೆಯನ್ನು ನೋಡ್ತಾ ಹೋದಂತೆಲ್ಲ ನಾವು ರಾಮಾಯಣದ ಒಂದು ಪೂರ್ವಕಥೆ ನೆನಪಿಗೆ ಬರುತ್ತೆ. ಅದು ಏನು ಅಂತಂದ್ರೆ, ರಾಮನು ಹದಿನಾಲ್ಕು ವರ್ಷ ವನವಾಸದಲ್ಲಿದ್ದಾಗ ಹಾಗೂ ಆ ಹದಿನಾಲ್ಕು ವರ್ಷ ವನವಾಸವನ್ನು ಸಂಪೂರ್ಣಗೊಳಿಸಿ, ಅಷ್ಟೇ ಅಲ್ಲದೆ ಸೀತೆಯನ್ನು ರಾವಣನು ಲಂಕಾಕ್ಕೆ ಒಂದು ಅಪಹರಿಸಿ ಹೋದಾಗ ರಾಮ, ಲಕ್ಷ್ಮಣ, ಅದೇ ತರ ಆಂಜನೇಯ ಮೂವರು ಸೀತೆಯನ್ನು ಅರಸುತ್ತಾ ಲಂಕೆಗೆ ಹೋಗಿ ಆ ಒಂದು ಬಲಾಢ್ಯನಾಗಿರ್ತಕ್ಕಂತಹ ಲಂಕಾಧಿಪತಿ ರಾವಣನೊಂದಿಗೆ ಯುದ್ಧ ಮಾಡಿ ಸೀತೆಯನ್ನು ಮರಳಿ ಅಯೋಧ್ಯೆಗೆ ಕರೆದುಕೊಂಡು ಬರುವಾಗ ಆ ಒಂದು ಅಯೋಧ್ಯೆಯಲ್ಲಿ ಅಮಾವಾಸ್ಯೆಯ ಕತ್ತಲು ಆವರಿಸಿರುತ್ತ ವೀಕ್ಷಕರೇ. ಆ ಒಂದು ಆ ಅಯೋಧ್ಯೆಯ ಪ್ರಜೆಗಳೆಲ್ಲರೂ ತಮ್ಮ ರಾಜ ರಾಣಿಯ ಬರುಮಿಗಾಗಿ ಕಾದು ಕಾದು ಸುಸ್ತಾಗಿ ಅವತ್ತು ಬರ್ತಾರಂದ್ರೆ ಅವರೆಲ್ಲರಿಗೂ ಹರ್ಷದ ದಿನ. ಅಷ್ಟೆಲ್ಲ ಅಮಾವಾಸ್ಯೆ ಕತ್ತಲೆಗಳಿದ್ರು ಲಕ್ಷಾಂತರ ಮಣ್ಣಿನ ಪ್ರಣತಿಯಿಂದ ದೀಪವನ್ನು ಬೆಳಗಿಸಿ ಆ ತಮ್ಮ ಸಾಮ್ರಾಜ್ಯಕ್ಕೆ ಮರಳಿ ಬರ್ತಕ್ಕಂತಹ ರಾಜ ರಾಣಿಗೆ ಅದ್ದೂರಿಯಾಗಿ ದೀಪದ ಬೆಳಗಿನಿಂದ ಸ್ವಾಗತವನ್ನು ಕೋರಿಸ್ತಾರ. ಅಂದಿನಿಂದ ಒಂದು ಹ್ಮ್ ರಾಮಾಯಣದಲ್ಲಿ ಆ ರಾಮನ ಒಂದು ವಿಜಯದ ಸಂಕೇತವಾಗಿ ಆ ಒಂದು ಲಂಕಾದಲ್ಲಿ ಆಗಿರ್ಬೋದು ಅಥವಾ ಹದಿನಾಲ್ಕು ವರ್ಷವನ್ನು ಕೊನೆಗೊಳಿಸಿರೋದಾಗಿರ್ಬೋದು, ಆ ರಾಮನ ವಿಜಯದ ಸಂಕೇತವಾಗಿ ನಾವು ದೀಪಾವಳಿಯನ್ನು ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಅವತ್ತಿನ ದಿನ ನಾವು ಪಾಂಡವರ ವಿಜಯದ ಸಂಕೇತ ಅಂತೇಳಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಆ, ಇಲ್ಲಿ ನೋಡ್ಬೋದು ವೀಕ್ಷಕರೇ, ನಾವು ಈ ತರ ಆಕಳ ಸಗಣಿಯಿಂದ ಪಾಂಡವರನ್ನು ಮಾಡಿ ಪೂಜಿಸಲ್ಪಡ್ತೀವಿ ನೋಡ್ರಿ. ಇದು ಪಾಂಡವರ ವಿಜಯಕ್ಕಾಗಿ ವರ್ಷಕ್ಕೊಂದ್ಸಲ ಅವರನ್ನ ಪೂಜಿಸಲ್ಪಡ್ತೀವಿ ನೋಡ್ರಿ. ಈ ತರ ಇವರಿಗೆ ಮೊಸರು ಆಮೇಲೆ ಹಾಲು ಈ ತರ ನೈವೇದ್ಯವನ್ನು ಸಮರ್ಪಣೆ ಮಾಡ್ತೀವಿ. ಆ ಒಂದು ಅಯೋಧ್ಯೆಯಲ್ಲಿ ದೀಪ ಬೆಳಗಿದ ಸವಿ ನೆನಪಿಗಾಗಿ ಮಣ್ಣಿನ ಪ್ರಣತಿಯಲ್ಲಿಯೇ ನಾವು ದೀಪವನ್ನು ಬೆಳಗಬೇಕು. ನೈಸರ್ಗಿಕವಾದ ಪ್ರಣತಿಯಲ್ಲಿ ದೀಪವನ್ನು ಬೆಳಗಿಸಿ ನೀವು ಯಾವುದೇ ತರಹದ ಒಂದು ಪ್ರಕೃತಿಯ ವಿಕೋಪಕ್ಕೆ ಕಾರಣರಾಗಬೇಡಿ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ತರ ಇತ್ತು ನೋಡ್ರಿ ನಮ್ಮ ಮನೆಯ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಪಾಂಡವರ ಪೂಜೆ ಆಗಿರ್ಬೋದು. ನೀವು ಯಾವ ತರ ದೀಪಾವಳಿ ಹಬ್ಬ ಆಚರಣೆ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇಷ್ಟ ಆದ್ರೆ ನನ್ನ ವಿಡಿಯೋನ ಪೂರ್ತಿ ಒಳಗ ಪೂರ್ತಿಯಾಗಿ ನೋಡಿ. ಇನ್ನೂ ತನಕ ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ.
ಮಾಡಿ ಆಗ ನೀ ಮಂಗಳಾರತಿ ಅಂತಂತ ಒಬ್ಬ ಕಾಕ ಅದು ಮಂಗಳಾರತಿ ತಂದು ಹೂವಲ್ಲಿ ಇಟ್ಕೊಂಡ್ ಕೆಂಪು
ಹೋಳಿಗೆ ಮಾಡಿ ಕೊಡುವ ಮಗ, ನನ್ನ ಮೂಕ ಆ ಕಡೆ ಕಡೆ. ನೋಡಿ ಫ್ರೆಂಡ್ಸ್, ನಾವು ದೀಪಾವಳಿ ವಿಶೇಷ ಹೋಳಿಗೆ ಮಾಡಕತ್ತೀವಿ ನೋಡ್ರಿ. ನೈವೇದ್ಯಕ್ಕ ಬೇಳೆ ಹೋಳಿಗೆ, ಹೋಳಿಗೆ, ಅನ್ನ, ಸಾಂಬಾರು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲಿನ ನಾದವ ತೋರುತ, ಸಜ್ಜನ ಸಾಧು ಪೂಜದ ವೇಳೆಗೆ ಮಜ್ಜಿಗೆಯ ಒಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ತಿರುಗಿ ಯಾಕೆಂದ್ರೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.